ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಹೊಸ ಫರ್ನಿಚರ್ ಮತ್ತು ಹೊಸ ಉಪಕರಣಗಳನ್ನು ಖರೀದಿಸುತ್ತಾರೆ. ಅವರ ಜವಾಬ್ದಾರಿಯ ಕಲಂಕನಲ್ಲಿ ಮಾರ್ಜಿನ್ ಮತ್ತು ಕ್ರೆಡಿಟ್ ಕಾರ್ಡ್ನ ಸಾಲ ಪೂರ್ತಿಯಾಗಿರುವುದನ್ನು ಕಂಡು ಅವರು ಇದ್ದಕ್ಕಿದ್ದಂತೆ ಹಾಗೆ ಅವರು ಎಚ್ಚೆತ್ತುಕೊಳ್ಳುತ್ತಾರೆ. ಅವರ ಜವಾಬ್ದಾರಿ ಬಹಳಷ್ಟು ಹೆಚ್ಚಾಗಿ ಬಿಟ್ಟಿದೆ. ಈಗ ಅವರು ಅದೇ ಇಲಿಹೊಟ್ಟದಲ್ಲಿ ಒಮ್ಮೆಲೆ ಸಿಕ್ಕಿಬಿದ್ದಿದ್ದಾರೆ ಎನ್ನಬಹುದು. ಬಹುಬೇಗನೆ ಒಂದು ಮಗುವಾಗುತ್ತದೆ ಮತ್ತು ಅವರು ತುಂಬಾ ಪರಿಶ್ರಮ ಪಡುತ್ತಾರೆ. ಈ ಪ್ರಕ್ರಿಯೆ ಸ್ವತಃ ಪುನರಾವರ್ತನೆಗೊಳ್ಳುತ್ತದೆ. ಹೆಚ್ಚಿದ ಆದಾಯದ ಕಾರಣದಿಂದ ಹೆಚ್ಚಿನ ಟ್ಯಾಕ್ಸ್ ಹೇರಲಾಗುತ್ತದೆ. ಅದನ್ನು ಅತ್ಯಂತ ಉನ್ನತ ಟ್ಯಾಕ್ಸ್ ದರಕ್ಕೆ ತಲುಪಿದ್ದು ಎಂದು ಕರೆಯಲಾಗುತ್ತದೆ. ಆಗಲೇ ಅವರಿಗೆ ಪೋಸ್ಟ್ನಲ್ಲಿ ಒಂದು ಕ್ರೆಡಿಟ್ ಕಾರ್ಡ್ ಬರುತ್ತದೆ. ಅವರು ಅದರ ಉಪಯೋಗ ಪಡೆಯುತ್ತಾರೆ. ಅದರ ಮೇಲೆ ಅವರಿಗೆ ಎಷ್ಟು ಸಾಲವನ್ನು ತೆಗೆಯಲು ಸಾಧ್ಯವೋ ಅಷ್ಟನ್ನು ತೆಗೆದು ಬಿಡುತ್ತಾರೆ. ಸ್ವಲ್ಪ ಸಮಯದೊಳಗೆ ಅವರ ಸಾಲ ನೀಡಿದ ಕಂಪನಿಯಿಂದ ಒಂದು ಫೋನ್ ಬರುತ್ತದೆ, ಅವರ ಬಹುದೊಡ್ಡ ಸಂಪತ್ತು ಅಥವಾ ಅವರ ಮನೆಯ ಮೌಲ್ಯ ಹೆಚ್ಚಿದೆ ಅಂತ. ಯಾಕೆಂದರೆ ಅವರ ಸಾಲ ಪಡೆದಿರುವ ನೀವು ಬಹಳ ಚೆನ್ನಾಗಿದೆ. ಅದರಿಂದ ಕಂಪನಿ ಅವರ ಮುಂದೆ ಏಕೀಕೃತ ಸಾಲದ ಪ್ರಸ್ತಾವನೆಯನ್ನು ಮುಂದುವರಿಸುತ್ತದೆ ಮತ್ತು ಅವರಿಗೆ ಹೇಳುತ್ತದೆ, ಹೆಚ್ಚಿನ ಬಡ್ಡಿಯ ಉಪಭೋ ಉಪಭೋಗದ ಸಾಲದಿಂದ ಹಿಂದಕ್ಕೆ ಸರಿಯಬೇಕು ಮತ್ತು ನಿಮ್ಮ ಕ್ರೆಡಿಟ್ ಕಾರ್ಡ್ನ ಸಾಲವನ್ನು ಸಂದಾಯ ಮಾಡಬೇಕು. ಇದುವೇ ತಿಳುವಳಿಕೆಯ ಕೆಲಸ ಎನ್ನುತ್ತದೆ. ಅಷ್ಟೇ ಅಲ್ಲ, ಅವರು ಮನೆಯ ಸಾಲದ ಮೇಲೆ ಅದೇನು ಬಡ್ಡಿಯನ್ನು ನೀಡುವರೋ ಅದರ ಮೇಲಿನ ಟ್ಯಾಕ್ಸಿನಿಂದ ವಿನಾಯಿತಿ ದೊರೆಯುತ್ತದೆ ಎನ್ನುತ್ತಾರೆ. ಅವರು ಒಪ್ಪಿಕೊಂಡು ಹೆಚ್ಚಿನ ಬಡ್ಡಿದರದ ಕ್ರೆಡಿಟ್ ಕಾರ್ಡ್ನ ಋಣ ಸಂದಾಯ ಮಾಡುತ್ತಾರೆ. ಈಗ ಅವರು ಬಿಡುಗಡೆಯ ನಿಟ್ಟುಸಿರು ಬಿಡುತ್ತಾರೆ. ಅವರು ಕ್ರೆಡಿಟ್ ಕಾರ್ಡ್ನ ಜ ಬಾಬ್ತಿನ ಪಾಲನ್ನು ಚುಕ್ತಾ ಮಾಡಿದ್ದಾರೆ. ಈಗ ಅವರು ತಮ್ಮ ಉಪ ಉಪಭೋಗದ ಸಾಲವನ್ನು ಹೋಮ್ ಮಾರ್ಜಿನ್ಗೆ ಬದಲಿಸಿದ್ದಾರೆ. ಅವರ ಕಂತು ಕಡಿಮೆಯಾಗುತ್ತದೆ. ಯಾಕೆಂದರೆ ತಮ್ಮ ಸಾಲದ ಅವಧಿಯನ್ನು ಮೂವತ್ತು ವರ್ಷಕ್ಕೆ ಹೆಚ್ಚಿಸಿದ್ದಾರೆ. ಇದುವೇ ಚುತು ಇದುವೇ ಚತುರ ನೀತಿಯ ವಿಧಾನ. ಅವರ ನೆರೆಯವ ಅವರನ್ನು ಖರೀದಿಗಾಗಿ ಆಮಂತ್ರಿಸುತ್ತಾನೆ. ಮೆಮೋರಿಯಲ್ ಡೇ ಸೇಲನ್ನು ಏರ್ಪಡಿಸಲಾಗಿದೆ. ಅವರು ಸ್ವತಃ ತೀರ್ಮಾನಿಸಿಕೊಂಡಿದ್ದು ಏನೆಂದರೆ ತಾವು ದೂರದಿಂದಲೇ ನೋಡುವುದು ಅಂತ. ಆದರೂ ಅವರು ತಮ್ಮ ಕ್ರೆಡಿಟ್ ಕಾರ್ಡನ್ನು ಜೊತೆಗೆ ಒಯ್ದಿರುತ್ತಾರೆ, ಅಗತ್ಯ ಬಿದ್ದರೆ ಉಪಯೋಗಕ್ಕೆ ಬರುತ್ತೆ ಅಂತ. ನಾನು ಇಂತಹ ಯುವ ಪತಿ ಪತ್ನಿಯರನ್ನು ಆಗಾಗ್ಗೆ ಭೇಟಿಯಾಗುತ್ತಲೇ ಇರುತ್ತೇನೆ. ಅವರ ಹೆಸರು ಬದಲಾಗುತ್ತಲೇ ಇರುತ್ತದೆ, ಆದರೆ ಹಣದ ಸೆಣಸಾಟ ಅದೇ ಇರುತ್ತದೆ. ನಿನ್ನ ಮಾತುಗಳನ್ನು ಕೇಳುವುದಕ್ಕಾಗಿ ಅವರು ಭಾಷಣ ಕಾರ್ಯಕ್ರಮಕ್ಕೆ ಬರುತ್ತಾರೆ. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.